Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ರಾಜ್ಯದೊಳಗೆ ಭಾಳಷ್ಟು ಮಳೆ ಬಿದ್ದ ಅನೇಕ ನದಿಗಳು ಉಕ್ಕಿ ಹರಿದ ನದಿ ಬಾಜುಕಿದ್ದಂಥ ರೈತರಾಗಲಿ ಮನೆಗಳಾಗಲಿ ಪ್ರವಾಹದಿಂದ ದಿಕ್ಕು ಕಾಣದ ಪರಿಸ್ಥಿತಿಯೊಳಗೆ ಅಲ್ಲಿದ್ದಂಥ ಮಂತ್ರಿಗಳಾಗಲಿ M. L. ಎಗಳಾಗಲಿ ಭೇಟಿ ಕೊಟ್ಟ ಸಾಂತ್ವನ ಆಗಬೇಕಾದದ್ದು, ಸಾಂತ್ವನ ಹೇಳಬೇಕಾದ ಅವ್ರ ಕರ್ತವ್ಯ. ಆದ್ರೆ ಅವ್ರು ಹೇಳತ್ತಾರೋ ಬಿಡತ್ತಾರೋ ಅಥವಾ ತಮಗೆ ಬೇಕಾದ ಪತ್ರಕರ್ತರನ್ನ ಕರ್ಕೊಂಡು ಹೋಗಿ ಹೈಲೈಟ್ ಮಾಡತ್ತಾರೋ ಅನ್ನೋದು ಅದು ಸೆಕೆಂಡ್ರಿ. ಆದ್ರೆ ಈ ಹುಡುಗ ಇವತ್ತು ಗೋಕಾಕ ಮತ್ತು ಅರಬಾವಿ ಒಳಗೆ ನಮ್ಮ ಜಿಲ್ಲೆ ಒಳಗೆ ಹೆಚ್ಚು ಅಂದ್ರೆ ಕೃಷ್ಣಾ ನದಿ ಬಿಟ್ರೆ ಈ ಗೋಕಾಕ್ ತಾಲೂಕು ಅರಬಾವಿ ಆತು, ಗೋಕಾಕ್ ಕ್ಷೇತ್ರದಾಗ ಅನೇಕ ನದಿಗಳು ಹರಿದಿದ್ರಿಂದ ಪ್ರವಾಹ ಬಂದ ಗೋಕಾಕ ತೊಡೆ ಗಲ್ಲಿಗಳಾತು, ಅರಬಾವಿ ಕ್ಷೇತ್ರದ ಅನೇಕ ಹಳ್ಳಿಗಳಾದವು ಮುಳುಗಡೆ ಆದಾಗ ಅಲ್ಲಿ ಶಾಸಕರ ಮಾಜಿ ಮಂತ್ರಿಗಳು ಏನು ಮಾಡತ್ತಾರ ಅನ್ನೋದು ನಿಮ್ಮ ಅವಗಾಣಿಗೆ ಬಿಟ್ಟಿದ್ದಾನೆ. ಆದರೆ ಈ ಹುಡುಗ ಇವತ್ತ ಪ್ರತಿ ಹಳ್ಳಿಗೆ ಹೋಗಿ ನಿಮ್ಮ ಕಷ್ಟ ಏನೈತಿ, ನಾ ಭಾಗಿ ಅದನು, ಯಾವುದಕ್ಕೂ ಹೆದರಾಕ್ ಹೋಗ್ಬೇಡ್ರಿ, ನಾ ಅದೇನು ನನ್ನ ಕೈಲಿ ಏನು ಸಹಾಯ ಆಗ್ತೈತಿ ಮಾಡ್ತೇನೋ, ಇದು ನೀವು ಯಾವುದಕ್ಕೂ ಹೆದರ್ಬೇಡ್ರ ಅಂತ ಹೇಳೋದೇನೈತ್ಲ, ಆ ಹುಡುಗ ಕೇಳಿದ್ದು ನೋಡಿದ್ರೆ ನನಗೆ ಅಲ್ಲಿ ಜನ ಏನಪ್ಪ ಈ ಹುಡುಗನ ನಾವು ವಿನಾಕಾರಣ ಕೆಡುವುದಿಲ್ಲ ಲೋಕಸಭಾ ಸದಸ್ಯಂತ ಮರ್ಮರಸು ಸುದ್ದಿ ಕೇಳಿ ಬರತೈತೆ. ಯಾಕಂದ್ರೆ ಆ ಹುಡುಗ ಇವತ್ತ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಲೋಕಸಭಾ ಇಲೆಕ್ಷನ್ದಾಗ ಕಾಂಗ್ರೆಸ್ನಿಂದ ಟಿಕೆಟ್ ಕೇಳಿ ಅವನ ಕೆಡುತ್ತಾರ. ಗೋಕಾಕ್ ಆಗಲಿ ಅರಬಾವಿ ಕ್ಷೇತ್ರದಾಗ ಬಿ ಜೆ ಪಿ ಲೀಡ್ ಕೊಡ್ತಾರ. ಆದರೂ ಆ ಹುಡುಗ ನನ್ನ ಕೆಡವಿದಾರು, ಅಲ್ಲಿ ನನಗೆ ಲೀಡ್ ಕಡಿಮೆ ಬಂದೈತೆ ಅಂತ ಹೇಳಿ ಅವ್ನು ವಿಚಾರ ಮಾಡ್ದಾನ. ಆ ಎರಡೂ ಕ್ಷೇತ್ರ ಕಡಿಮೆ ಬಿದ್ದ ಮತದಾರಿಗೆ ಅಲ್ಲಿ ಶಾಸಕರ ಅರಬಾವಿ ಶಾಸಕರು ಹೋಗೋಕ್ಕಿಂತ ಮೊದಲನ ಆ ಊರುಗಳಿಗೆ ಭೇಟಿ ಕೊಡ್ತಾನೆ. ಗೋಕಾಕ್ ಶಾಸಕರ ಹೋಗಿ ಭೇಟಿ ಆದರೂ ಕೂಡ ಇವತ್ತವ ಗೋಕಾಕದಾಗ ಗಲ್ಲಿ ಗಲ್ಲಿ ಅಡ್ಡಾಡಿ ಎಲ್ಲೆಲ್ಲಿ ಮುಳುಗಡೆ ಆಗಿದಾವಲ್ಲ ಅಲ್ಲಿಯೂ ಕೇಳ್ತಾನೆ. ಆದ್ರೆ ಒಟ್ಟಾರೆ ಇಂಥ ಹುಡುಗನ ನಾವು ಆರಿಸ್ಕೊಳ್ದ ಆರಿಸ್ಕೊಡ್ದ ತಪ್ಪು ಮಾಡಿದ್ವು ಅಂತೇಳಿ ಜನ ಮರ್ಮರ್ಸತ್ತಾರಂತ ಅಲ್ಲಿ ಮಂದಿ ನಿಮ್ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ಒಟ್ಟಾರೆ ಈ ಮೃಣಾಲ್ ಹೆಬ್ಬಾಳ್ಕರ ಈ ಎರಡೂ ಕ್ಷೇತ್ರ ಆತು, ಬೆಳಗಾವಿ ಲೋಕಸಭಾ ಕ್ಷೇತ್ರದಾಗ ಆತು, ಆ ಫೋನ್ ಸಂಪರ್ಕ ಆತು, ಮುಳುಗಡೆ ಪ್ರದೇಶದ ಮುಳುಗಡೆ ಆದಂಥ ಮಂದಿಗೆ ಸಾಂತ್ವನ ಹೇಳಿದ್ ಕೇಳಿದ್ರೆ ಇವತ್ತ ಒಬ್ಬ ಜನನಾಯಕ ಆಗಬೇಕಾಗಿತ್ತಂತ ಮಂದಿ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಗೋಕಾಕ್ ನಗರದಲ್ಲಿ ಏನು ನದಿಯ ಪ್ರವಾಹದಿಂದ ಸಾಕಷ್ಟು ಜನ ತಮ್ಮ ಮನೆಯಲ್ಲಿ ನೀರು ಬಂದ ಕಾರಣಾಗಿ ಇವತ್ತು ನಮ್ಮ ಈ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ಒಂದು ಗಂಜಿ ಕೇಂದ್ರವನ್ನು ಏನು ಮಾಡಿದ್ದಾರೆ. ಇವತ್ತು ನಾ ಆಗಿರ್ಬೋದು ಅಥವಾ ಗೋಕಾಕ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರ ಇವತ್ತು ಒಟ್ಟಿಗೆ ಸೇರಿ ಪ್ರತಿಯೊಂದು ಇವತ್ತು ನಿರಾಶ್ರಿತರ ಕಷ್ಟ ಸುಖಗಳನ್ನು ಕೇಳಲಿಕ್ಕೆ ಇಲ್ಲಿ ಇವತ್ತು ಬಂದಿದ್ವಿ. ನಮ್ಮಲ್ಲಿ ಆದಂಥ ಒಂದು ಸಹಾಯನ ಇವತ್ತು ನಾವು ಇಲ್ಲಿ ಮಾಡಿದ್ದೀವಿ. ಆದರೆ ಜನರ ಕಷ್ಟವನ್ನು ಕೇಳ್ತಾ ಏನು ಗೊತ್ತಾಗುತ್ತಂದ್ರೆ, ಪ್ರತಿ ವರ್ಷ ಇದೇ ಥರ ಆಗ್ತಾ ಇದೆ, ಏನಾದರೂ ಒಂದು ಶಾಶ್ವತವಾದಂಥ ಪರಿಹಾರವನ್ನು ತಾವು ಮಾಡ್ಬೇಕಂತ ಹೇಳಿ ನನಗಾಗಿರ್ಬೋದು, ನಮ್ಮ ನಾಯಕರಿಗಾಗಿರ್ಬೋದು, ಎಲ್ರಿಗೂ ವಿನಂತಿ ಮಾಡಿದ ನಂತರ ಮುಂದಿನ ದಿನದಲ್ಲಿ ಮುಖ್ಯಮಂತ್ರಿಗಳ ಹತ್ರ ಇದೊಂದು ಪ್ರಸ್ತಾವನೆ ಇಡಬೇಕಂತ ಹೇಳಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು ಕೂಡ ಇವತ್ತೊಂದು ನಿರ್ಧಾರವನ್ನು ಮಾಡಿದ್ದೀವಿ. ಬರುವಂಥ ದಿನಮಾನದಲ್ಲಿ ನಮ್ಮ ಜಿಲ್ಲೆಯ ಸಚಿವರು, ಇಬ್ಬರು ಸಚಿವರನ್ನ ವಿಶ್ವಾಸಕ್ಕೆ ತಗೊಂಡು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬರುವಂಥ ದಿನದಲ್ಲಿ ಇದಕ್ಕೇನಾದರೂ ಒಂದು ಶಾಶ್ವತ ಪರಿಹಾರವನ್ನು ಮಾಡ್ತೀವಿ ಅಂತ ಹೇಳಿ ನಾನು ತಮ್ಮಲ್ಲಿ ಭರವಸೆಯನ್ನು ಕೊಡ್ತೀನಿ. ಇದೇ ಕಷ್ಟದ ಕಾಲದಲ್ಲಿ ಯಾವುದೂ ಕೂಡ ನಾವು ರಾಜಕೀಯ ಮಾಡದೆ ಪ್ರತಿಯೊಬ್ಬರು ಕೂಡ ಇವತ್ತು ಜನರ ಕಷ್ಟ ಸುಖಕ್ಕೆ ಇವತ್ತು ಧಾವಿಸಿ ಬರ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.